ಸರ್ ನಮಸ್ಕಾರ.
ನಮಸ್ತೆ
ಸರ್. ಈ 2024ನೇ ಲೋಕಸಭಾ ಚುನಾವಣೆಯ ಶಿವಮೊಗ್ಗ ಜಿಲ್ಲೆ ಸಂಬಂಧಪಟ್ಟಾಗೆ ತಮ್ಮ ಅಭಿಪ್ರಾಯಗಳು ಏನು ಅಂತ ಕೇಳ್ಬೋದಾ?
ಖಂಡಿತ. ನನ್ನ ಹೆಸರು ಲಿಂಗರಾಜು ಅಂತ. ನಾನು ಕಾಂಗ್ರೆಸ್ಸಿನ ವರ್ಕಿಂಗ್ ಕಮಿಟಿ ಕಾರ್ಯಕರ್ತ, ಹಾಗೆಯೇ ಮಾಜಿ ಬಗರ್ಹುಕುಂ ಸಮಿತಿ ಸದಸ್ಯ ಕೂಡ ಹೌದು. ನಾನು ಕೂಡ ಹಲವಾರು ವರ್ಷ ದಲಿತ ಚಳುವಳಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದ ಅನುಭವದ ಆಧಾರದ ಮೇಲೆ ಹೇಳ್ತೀನಿ. ಲೋಕಸಭಾ ಚುನಾವಣೆ ಈ ಬಾರಿ ಒಂದು ಹೊಸ ದಿಕ್ಸೂಚಿಯನ್ನೇ ಕೂಡ ಕಾಣುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಹೇಳ್ತಾರೆ ಸುಮಾರು 50 ವರ್ಷ ಆಡಳಿತ ಮಾಡ್ತು, ಕಾಂಗ್ರೆಸ್ ಏನು ಮಾಡ್ತು, ಹಾಗೆ ಹೇಗೆ ಅನ್ನೋ ಪ್ರಶ್ನೆಗಳು ಸಹಜ. ಆದರೆ ನಾನು ಇವತ್ತು ಮೋದಿಯವರನ್ನ, ಹಾಗೆ ಸಂಘ ಪರಿವಾರದವ್ರನ್ನ, ಹಾಗೆ BJPಯ ಹಿಡನ್ ಅಜೆಂಡಾ ಒಂದವ್ರನ್ನ ಒಂದು ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ದಲಿತರಿಗಾಗಲಿ, ಹಿಂದುಳಿದವರಿಗಾಗಲಿ, ಅಲ್ಪಸಂಖ್ಯಾತರಿಗಾಗಲಿ BJPಯ ಕೊಡುಗೆ ಏನು? ಇವತ್ತು ಈ ಹಿಂದೆ ಮೋದಿಯವರು 2 ಬಾರಿ ಅಧಿಕಾರಕ್ಕೆ ಬಂದರು, ಈಗ ಮತ್ತೆ ಶುರು ಮಾಡಿದ್ದಾರೆ, ಅವ್ರೇಕ್ ಬಾರು ಅವಕಾಶ ಕೊಡಿ ಅಂತೇಳಿ ಅಂತ. ಅಲ್ಲ ಸ್ವಾಮಿ, ನೀವು ಅಧಿಕಾರಕ್ಕೆ ಬರೋ ಪೂರ್ವದಲ್ಲಿ ಏನು ಕೇಳಿದ್ರಿ? ನಾವು ಈ ದೇಶದಲ್ಲಿರುವಂಥ ಕಪ್ಪು ಹಣ ಸ್ವಿಸ್ ಬ್ಯಾಂಕಲ್ಲಿರುವಂಥ ತಂದು ಎಲ್ಲ ಜನಸಾಮಾನ್ಯರ ಅಕೌಂಟಿಗೆ 15 ಲಕ್ಷ ರೂಪಾಯಿಗಳು ಹಾಕ್ತೀವಿ ಅಂದ್ರಿ. ಹಾಕಿದ್ರ? ಇವತ್ತು ಪ್ರತಿ ಮನೇಲೂ ಕೂಡ ಗ್ರ್ಯಾಜುಯೇಷನ್ ಮಾಡ್ಕೊಂಡವರು 2-3 ಜನ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡವ್ರು 2-3 ಜನ ಪ್ರತಿ ಮನೇಲಿದ್ದಾರೆ. ಆದರೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂದ್ರಿ, ಮಾಡಿದ್ರ? ಅಷ್ಟೇ ಯಾಕೆ, ಎಲ್ಲ ಜನಸಾಮಾನ್ಯರಿಗೂ ರಕ್ಷಣೆ ಕೊಡ್ತೀನಿ, ಹಾಗೇನೆ ಜನಸಾಮಾನ್ಯರ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀವಿ ಅಂದ್ರಿ. ಅದು ಇನ್ನೂ ಒಂದು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕಾಗಿದೆ ಶಶಿಯವರೇ. ಇವತ್ತು ಜನ್ಧನ್ ಅಂತ ಒಂದು ಅಕೌಂಟು, ಅದು ಬಹಳ ಸೂಕ್ಷ್ಮ. ಎಷ್ಟೋ ಜನರಿಗೆ ಅದ್ರ ಬಗ್ಗೆ ಅರಿವಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನಾವು ದಿನನಿತ್ಯ ಜನಸಾಮಾನ್ಯರ ಮಧ್ಯೆ ಇರೋದ್ರಿಂದ ನಾನು ಅದನ್ನು ಹೇಳಬೇಕಾಗ್ತದೆ. ಜೀರೋ ಬ್ಯಾಲೆನ್ಸಿಗೆ ಅಕೌಂಟನ್ನು ಓಪನ್ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ಆದೇಶ ಮೇರೆಗೆ ನರೇಗಾ ದುಡ್ಡನ್ನು ಹಾಕಲಿ ಉದ್ದೇಶದಿಂದ ಬಂತು. ಇವತ್ತು ಆ ಅಕೌಂಟ್ ಇರುವಂಥವ್ರು ಟ್ರಾನ್ಸಾಕ್ಷನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಪ್ರತಿ ವರ್ಷ ಎಲ್ಲ RBI instructions ಅಂತ ಹೇಳ್ತಾರೆ. RBI ಯಾರ ಕಂಟ್ರೋಲಲ್ಲಿದೆ? ಪ್ರತಿಯೊಬ್ಬರು ಕೂಡ 750 ರೂಪಾಯಿ ಪ್ರತಿ ವರ್ಷ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಲಿಲ್ಲ ಅಂದರೆ ಎಲ್ಲ ಬ್ಯಾಂಕುಗಳಲ್ಲಿ ಕಲೆಕ್ಷನ್ ಚಾರ್ಜ್ ಅಂತ ಕಟ್ ಮಾಡ್ತಿದ್ದಾರೆ. ಸೊ ಇದರ ಅರ್ಥ ಏನು? ಇದು ಬಡವ್ರ ಪರವಾಗಿರುವಂಥದ್ದ? ಎಲ್ಲ ಕಾರ್ಪೊರೇಟ್ ವಲಯದ ಪರವಾಗಿ ಮೋದಿಯವರಿದ್ದಾರೆ. ಹಾಗೆಯೇ ಈ ದೇಶದಲ್ಲಿ ರೈತರ ಸಮಸ್ಯೆ ಇದೆ, ಬಡವ್ರ ಸಮಸ್ಯೆಗಳಿದ್ದಾವೆ. ಇವತ್ತು ಸುಮಾರು ಒಂದು ಅಂದಾಜು ಅಪ್ರಾಕ್ಸಿಮೇಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು 1.5 ಲಕ್ಷ ಕೋಟಿ ಹಣವನ್ನು, ಇಂಡಸ್ಟ್ರಿಯಲಿಸ್ಟ್ಗಳ ಹಣವನ್ನು ಇವರು ಮನ್ನಾ ಮಾಡ್ತಾರೆ, ಸಾಲವನ್ನು ಮನ್ನಾ ಮಾಡ್ತಾರೆ. ಹಾಗಾದರೆ ರೈತರ ಪರವಾಗಿ, ಜನಸಾಮಾನ್ಯರ ಪರವಾಗಿ, ವಿದ್ಯಾವಂತರ ಪರವಾಗಿ ಇವರ ನಿಲುವೇನು? ಆಯಿತು, ರೈತರ ಇದನ್ನು ಬೆಳೆಯನ್ನು ಅವರು ಅಭಿವೃದ್ಧಿಪಡಿಸ್ತೀವಿ, ಅವರಿಗೆ ಇದರಲ್ಲಿ ಇನ್ಕಮಲ್ಲಿ ದ್ವಿಗುಣಗೊಳಿಸ್ತೀವಿ ಅಂತ ಒಳ್ಳೆ ಆದೇಶ ಮಾಡಿದ್ರು. ಡಾಕ್ಟರ್ ಸಾಯಿನಾಥನ್ ಆಯೋಗವನ್ನು ಜಾರಿ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಯಾಕೆ ಮಾಡಲಿಲ್ಲ ಹಾಗಾದ್ರೆ ನೀವು? ಅಷ್ಟೇ ಯಾಕೆ, ಬಹುಶಃ ಉತ್ತರ ಭಾರತದಲ್ಲಿ ಅದು ಎಲ್ಲ ಕಡೆಗೂ ಅನ್ವಯ ಆಯಿತು. ಬಹುಶಃ RMC ಆ್ಯಕ್ಟಿಗೆ ತಿದ್ದುಪಡಿ ತಂದು ಇವತ್ತು ಸೀಲಿಂಗ್ ಲಿಮಿಟನ್ನು ತೆಗೆದು ಹಾಕಿ ಲ್ಯಾಂಡನ್ನು ಯಾರು ಬೇಕಾದ್ರೂ ಖರೀದಿ ಮಾಡ್ಬೋದು ಅನ್ನುವಂಥ ಕಾನೂನು ತರುವ ಮುಖಾಂತರ ಇವರು ರೈತಾಪಿ ವರ್ಗದ ಮೇಲೆ ಎಷ್ಟು ದೊಡ್ಡ ಒಂದು ಗದಾಪ್ರಹಾರವನ್ನು ಮಾಡಿದ್ರಿ. ಇವತ್ತು 750 ಜನ ರೈತರು ನೀವು ನಿಮ್ಮ ಸ್ಟ್ರೈಕ್ ಮಾಡಿ ಸತ್ತರು, ಗೋಲಿಬಾರ್ ಮಾಡಿದ್ರಿ, ಅವ್ರ ಮೇಲೆ ಗಾಡಿಗಳು ಹತ್ಸಿದ್ರಿ. ಇದೇನಾ ನಿಮಗೆ ರೈತರ ಮೇಲಿರುವಂಥ ಕಾಳಜಿ?
ಲಿಂಗರಾಜು ಸರ್, ಈಗ ನಿನ್ನೆ ದಿನ ಬಿಜೆಪಿಯವರು ಒಂದು ಪತ್ರಿಕಾಗೋಷ್ಠಿ ಕರೆದು ಮಾತಾಡಿದರು.
ಹೇಳಿ.
ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಬಿ.ವೈ. ರಾಘವೇಂದ್ರ ಅವರು ಅತಿ ಹೆಚ್ಚು ಮತಗಳಿಂದ ಚುನಾಯಿಸಲ್ಪಡ್ತಾರೆ ಅಂತ ಅವರು ಮಾತಾಡಿದ್ದಾರೆ. ಇದ್ರ ಬಗ್ಗೆ ತಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗ ಜಿಲ್ಲೆಯ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮತಗಳಿಂದ ಚುನಾಯಿಸಲ್ಪಡ್ತಾರೆ ಅಥವಾ ಅದ್ರ ಬಗ್ಗೆ ಸ್ಪಷ್ಟೀಕರಣ.
ಅಲ್ಲ, ಖಂಡಿತವಾಗಿಯೂ ಈಗ ಬಿಜೆಪಿಯವರು ಪ್ರೆಸ್ ಮೀಟ್ ಮಾಡಿದಾಗ ಅವ್ರ ಪಾಪ ನಾವು ಸೋಲ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಅವರು ಅವರು ನಿಲುವನ್ನು ಅವ್ರು ಹೇಳಿದ್ದಾರೆ. ಆದರೆ ಖಂಡಿತವೂ ಈ ಬಾರಿ ಆ ಥರ ಚುನಾವಣೆ ಆಗೋದಿಲ್ಲ. ಯಾಕೆ ಅಂದರೆ ನಾನು ಒಂದು ಮೇಲ್ನೋಟದಂತೆ ಒಂದು ಅಂಕಿಅಂಶಗಳನ್ನು ನಿಮಗೆ ಸ್ನೇಹಿತರೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ತಾಲೂಕಿನಲ್ಲಿ ಹಿಂದುಳಿದವರು ಮತ್ತು ಮೇಲ್ವರ್ಗದವರು ಚುನಾವಣೆ ಈ ಸಂದರ್ಭದಲ್ಲಿ ನಡೀತಾ ಇದೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಹಿಂದುಳಿದ ವರ್ಗದವ್ರು ಎಲ್ಲೋ ಒಂದು ಕಡೆ ಒಗ್ಗಟ್ಟಾಗ್ತಿದ್ದಾರೆ. ಕಾರಣ ಬಂಗಾರಪ್ಪನವ್ರು ಕೊಟ್ಟಂಥ ಕಾರ್ಯಕ್ರಮಗಳು. ಬಹುಶಃ ರೈತರಿಗೆ ಸುಮಾರು 10 HP current ತನಕ ಫ್ರೀ ಕರೆಂಟನ್ನು ಕೊಟ್ಟರು. ಆಮೇಲೆ ವಿಶ್ವ ಆರಾಧನಾ, ಆಮೇಲೆ ಬಗರುಕುಂ ಕಾಯ್ದೆಗಳನ್ನು ಜಾರಿ ತರು ಮಾಡಿದ್ರು. ಅಷ್ಟೇ ಯಾಕೆ, ಇವತ್ತು ಅನೇಕ ಜನ ಎಲ್ಲ ಈ respect of caste and religions ಸಮುದಾಯ ಇದು ಗ್ರಾಮಾಂತರ ಮಟ್ಟದವರಿಗೆ 10% ಕೃಪಾಂಕವನ್ನು ಜಾರಿ ಕೊಡುವ ಮುಖಾಂತರ ಇದು ಎಂಥ ದೊಡ್ಡ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ವಂಥದ್ದು. ಇವೆಲ್ಲ ಇರಬೇಕಾದ್ರೆ ಬಹುಶಃ ಅನೇಕ ಜನ ಇವತ್ತು ಜನಸಾಮಾನ್ಯರು ಪೊಲೀಸ್ ಇಲಾಖೆಯಲ್ಲಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಇವಕ್ಕೆಲ್ಲ ಕಾರಣ ಬಂಗಾರಪ್ಪನವರ ಕೊಡುಗೆ ಭಾಳ ದೊಡ್ಡದಿದೆ. ಹಾಗೆಯೇ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಅಂತ ಸಂದರ್ಭ ಬಂದಾಗ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರ ಹೋರಾಟ. ಇವತ್ತು ಈ ಭಾಗದಲ್ಲಿ ಮಲೆನಾಡು ಪ್ರಾಂತ್ಯದಲ್ಲಿರುವಂಥ ನಾಮಗಳು ಇವತ್ತೆಲ್ಲೋ ಒಂದು ರೀತಿ ಸೆಕ್ಯೂರ್ ಆಗಿದ್ದೀವಿ, ಒಂದು ರಕ್ಷಣೆಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಇವತ್ತು ನಮಗೆ ಒಂದು ವೈಯಕ್ತಿಕ ಬದುಕನ್ನು ಕಟ್ಟಿಕೊಳ್ಳುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಕಾರಣ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸರ್ಕಾರಿ ನೌಕರಿ ಕೊಡಲಿಕ್ಕೆ ಆಗ್ತದೋ ಬಿಡ್ತದೋ ಬೇರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಭೂಮಿ ಕೊಡುವ ಹಕ್ಕನ್ನು ಕಾಗೋಡು ತಿಮ್ಮಪ್ಪನವರ ನಾಯಕತ್ವದಲ್ಲಿ ನಡೆದಿದೆ. ನಮಗೆ ಭಾಳ ಹೆಮ್ಮೆ ಇದೆ. ಹಾಗೆಯೇ ಪ್ರತಿಯೊಬ್ಬ ಗ್ರಾಮಾಂತರ ಮಟ್ಟದಲ್ಲೂ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಒಂದಲ್ಲ ಒಂದು ರೀತಿಯ ಅದರ ಬೆನಿಫಿಷರ್ ಆಗಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಬಹುಶಃ ಇಡೀ ರಾಜ್ಯದಲ್ಲಿ ಅರಸು ಅವ್ರನ್ನ ನಂತರದ ದಿನಗಳಲ್ಲಿ ಒಂದು ಬಹಳ ದೊಡ್ಡ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ವ್ಯಕ್ತಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಅವ್ರು ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳಿದಾವಲ್ಲ, 5 ಗ್ಯಾರಂಟಿಗಳನ್ನು ಅವ್ರು ಹೇಳ್ದಂಗೆ ನಡ್ಕೊಳ್ತಾವೆ ಪಕ್ಷ. ಆದ್ದರಿಂದ ಇವತ್ತು ಪ್ರತಿಯೊಬ್ಬರೂ ಕೂಡ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಅದರ ಋಣ ತೀರಿಸುವಂಥ ಕೆಲಸವನ್ನು ಮತದಾರ ಖಂಡಿತವಾಗೂ ಮಾಡ್ತಾನೆ ಅನ್ನುವಂಥದ್ರ ಬಗ್ಗೆ ಯಾವುದೇ ಸಂಶಯ ಬೇಡ. ಹಾಗೇನು ಗೀತಾ ಶಿವರಾಜ್ ಕುಮಾರ್ ಹಿನ್ನೆಲೆ, ಗೀತಾ ಶಿವರಾಜ್ ಬಂಗಾರಪ್ಪನವರ ಸುಪುತ್ರಿಯವರು, ಆಮೇಲೆ ಮಧು ಬಂಗಾರಪ್ಪನವರ ಸೋದರಿ ಇದ್ದಾರೆ, ಕಾಗೋಡು ತಿಮ್ಮಪ್ಪನ ರಕ್ಷಣೆ ಇದೆ, ಆಶೀರ್ವಾದಗಳಿದ್ದಾವೆ. ಗೋಪಾಲಕೃಷ್ಣ ಬೇಳೂರವರು ಯುವ ಶಾಸಕರಾಗಿ ಒಳ್ಳೆ ಕೆಲಸಗಳನ್ನು ತಾಲೂಕಿನಲ್ಲಿ ಮಾಡ್ತಾ ಹೋಗ್ತಿದ್ದಾರೆ. ಜಿಲ್ಲೆಯಲ್ಲಿ ಒಳ್ಳೆಯ ವಾತಾವರಣ ಇದೆ. ಇನ್ನೂ ಮೇಲಾಗಿ ಶಿವರಾಜ್ ಕುಮಾರ್ ಅವರು ಇಡೀ ಸೌತು ಇಂಡಸ್ಟ್ರಿ, ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇದು ಬಹುಶಃ ಅವ್ರನ್ನ ಸರಿಸಮಾನ ಮಾಡುವಂಥ ಯಾವುದೇ ಒಬ್ಬ ಸೆಲೆಬ್ರಿಟಿ ಇಲ್ಲ. ಇನ್ನು ಇದಕ್ಕಿಂತ ಬೇರೆ ಇನ್ಯಾವ ವ್ಯಕ್ತಿತ್ವ ಬೇಕು? ಆಗಿರೋದ್ರಿಂದ ಈ ಬಾರಿ ಚುನಾವಣೆ ಬಹುಶಃ ಮೇಲ್ವರ್ಗ ಮತ್ತು ತಳಹಂತದ ಮಟ್ಟದ ಚುನಾವಣೆ ಖಂಡಿತವೂ ನಡೀತದೆ. ಆದ್ದರಿಂದ ಈ ಬಾರಿ ಬಹುಶಃ ಕಾಂಗ್ರೆಸ್ ಪಕ್ಷ ಈ ಬಾರಿ ಕನಿಷ್ಠ 1.5 ಲಕ್ಷದ ಅಂತರದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಗೆಲ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಹಾಗೆ ಈ ಬಾರಿ ನಮಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತ ಹೇಳಿದ್ರೆ, ಶಿವಮೊಗ್ಗದಲ್ಲಿ ಈಶ್ವರಪ್ಪನವರ ಸ್ಪರ್ಧೆ ನಮಗೆ ಇನ್ನೂ ಒಂದು ರೀತಿಯ ಅನುಕೂಲಕ್ಕೆ ಕಾರಣ ಕೂಡ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ಬಹುಶಃ ಈ ಹಿಂದೆ BJPಯ ಹಾಲಪ್ಪನವರು ಇಲ್ಲಿ ಶಾಸಕರಿದ್ದರು. ಈ ಹಿಂದೆ BJP ಸರ್ಕಾರ ಕೂಡ ಇತ್ತು. ಆಯಿತು, BJPಯವರು ಜನಸಾಮಾನ್ಯರಿಗೆ ತಾವು ಹಕ್ಕುಗಳನ್ನು ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಏನು ಹಕ್ಕುಗಳನ್ನು ಕೊಟ್ರಿ? ಒಬ್ಬರೇ ಒಬ್ಬರಿಗೆ ಒಂದು ಗುಂಟೆ ಭೂಮಿ ಕೊಡುವಂಥ ಕೆಲಸವೇನಾದರೂ ಮಾಡಿದ್ದೀರಾ? ಏನೂ ಇಲ್ಲ. ಏನು ಬಾಯಿ ಎತ್ತಿದ್ರೆ ಸಾಗರಕ್ಕೆ ಸಂಬಂಧಪಟ್ಟಂಗೆ ಅದೊಂದು ಫ್ಲಾಗ್ ಹಾಕಿದ್ದೀರಿ, ಆ ಫ್ಲಾಗನ್ನು ನೋಡಿ ಕೆರೆ ಹಬ್ಬ ಮಾಡಿದ್ದೀರಿ. ಇದು ಬಿಟ್ಟರೆ ನಿಮ್ಮ ಸಾಧನೆಗಳು ಏನು? ಇವತ್ತು ಬೇಕಾದಷ್ಟು ಮೂಲಭೂತ ಸಮಸ್ಯೆಗಳಿದ್ದಾವೆ. ಇವತ್ತು ಬಗರ್ಕುಮ್ಮ ಸಮಸ್ಯೆಗಳಿದ್ದಾವೆ, ಅರಣ್ಯದ ಸಮಸ್ಯೆಗಳಿದ್ದಾವೆ. ಹಾಗೆಯೇ ಭಾಳ ಅನೇಕ ವರ್ಷಗಳಿಂದ ನಮ್ಮ ಮುಳುಗಡೆ ಸಂತ್ರಸ್ತರ ಕೂಗು ಬಹುಶಃ ಎಲ್ಲರಿಗೂ ಗೊತ್ತಿರುವಂಥದ್ದು. ಆ ಮುಳುಗಡೆ ಸಂತ್ರಸ್ತರ ಸಮಸ್ಯೆಗೆ ಬಹುಶಃ ಅದೇ ಭಾಗದಿಂದ ಬಂದೀನಿ ಅಂತ ಯಾರು ನಮ್ಮ ಹಿಂದಿನ ಶಾಸಕರು ಹಾಲಪ್ಪನವ್ರು ಹೇಳ್ತಾ ಇದ್ದರು. ಆಯಿತು, ನೀವು ಏನು ನಿಲುವು ತೊಗೊಂಡ್ರಿ? ಯಡಿಯೂರಪ್ಪನವರು ರೈತ ಹೋರಾಟ ಮಗ, ರೈತರ ಮಗ, ರೈತರ ಪರವಾಗಿ ನಾವು ಜಾಥಾ ಮಾಡಿದ್ವಿ. ಡೆಲ್ಲಿ ಬೆಂಗಳೂರು ತನಕ ನಾನು ಶಾಲಾ ಹಾಕೊಂಡು ಹೋಗಿ ಪ್ರಮಾಣ ವಚನ ಮಾಡಿದ್ದೀನಿ, ರೈತರ ಪರವಾಗಿದ್ದೀನಿ ಅಂತ ಹೇಳುವಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರಲ್ಲ ಸ್ವಾಮಿ ನೀವೇ. ಅವತ್ತು ಇರುವಂಥ ಎಷ್ಟೋ ಇವತ್ತು ಬರೀ ಒಂದು ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನನ್ನ ಆನಂಪುರ ಹೋಬಳಿಗೆ ಸಂಬಂಧಪಟ್ಟಂಗೆ 23,500 ಎಕರೆ ಇಂಡೀಕರಣ ಆಗಿದೆ ಹೆಕ್ಟರು. ಆದರೆ ಆ ಹೆಕ್ಟರ್ ಯಾವ ಆಧಾರದ ಮೇಲೆ ಆಯಿತು ಇಂಡೀಕರಣ? ಆ ಇಂಡೀಕರಣ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಯಾರು? ಇವತ್ತು ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳ್ತೀರಿ, ಮೇಲೂ ನಾವು ಇದ್ದೀವಿ, ಕೆಳಗೂ ಇದ್ದೀವಿ, ಜನರಿಗೆ ಸಾಕು ಆಯಿತು, ಮೇಲ್ಮಟ್ಟದಲ್ಲಿ ನೀವೇ ಇದ್ದೀರಲ್ಲ, ಆಯಿತು. ಒಂದು ಇಂಡೀಕರಣ ಕ್ಯಾನ್ಸಲ್ ಮಾಡಿಸ್ಲಿಕ್ಕೆ ಏನು ಕಾರಣ? ಏನು ಆಗ್ತಾ, ಯಾಕೆ ಆಗ್ತಾ ಇಲ್ಲ? ಇವತ್ತು 1/3 ಮೆಜಾರಿಟಿ ಇಟ್ಕೊಂಡು ಇವತ್ತು ಇದರಲ್ಲಿ ಪಾರ್ಲಿಮೆಂಟಲ್ಲಿ ಮಾಡ್ಕೊಂಡ್ರೆ ಸಾಧ್ಯತೆ ಇದೆಯಲ್ಲ, ಆದರೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ. ನಾನು ಹೇಳಲೇಬೇಕಾಗ್ತದೆ, BJPಯವರು ಅಧಿಕಾರಕ್ಕೆ ಬಂದರೆ, ನಾನು ಅವತ್ತು ಒಂದು ಕಡೆ ಮೋದಿಯವರ ಮಾತನ್ನು ಕೇಳಿದೆ. ಬಹುಶಃ ಕೇಂದ್ರ ಸರ್ಕಾರದಲ್ಲಿರುವಂಥ 2-3 ಜನ ಮಂತ್ರಿಗಳು ಕೇಂದ್ರ ಸರ್ಕಾರದಲ್ಲಿರುವ ಮಂತ್ರಿಗಳು ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಿಸ್ತೀವಿ. ಕರ್ನಾಟಕದಲ್ಲೂ 2-3 ಜನ MPಗಳು ಹೇಳ್ತಾರೆ ಸಂವಿಧಾನವನ್ನು ನಾವು ಬದಲಿಸ್ತೀವಿ ಅಂತ. ಇದೇ ಎಂಟದೇ ಬಂಟ ಅಂತ ಏನು 56 ಇಂಚಿನ ಎದೆ ಉಳ್ಳ ಅಂತ ಮೋದಿಯವರು ಒಂದು ಮಾತಾಡೋದಿಲ್ಲ ಸಂವಿಧಾನದ ಬಗ್ಗೆ. ರೀಸೆಂಟ್ಲಿ ಮೊನ್ನೆ ಒಂದು ಕಡೆ ಹೇಳ್ತಾರೆ, ಇಲ್ಲ ಇಲ್ಲ, ಮತ್ತೊಮ್ಮೆ ಅಂಬೇಡ್ಕರ್ ಹುಟ್ಟಿ ಬಂದರೂ ಕೂಡ ಸಂವಿಧಾನ ಬದಲಿ ಮಾಡಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋ ಮಾತನ್ನು. ಈಗ ನಿಮಗೆ ಎಚ್ಚರ ಆಯಿತು ಸ್ವಾಮಿ ಸಂವಿಧಾನ ಬಗ್ಗೆ? ಯಾಕೆ? ಬಹುಶಃ ಚುನಾವಣೆ ಬಂದಿದೆ ಅಂತನಾ? ಇವೆಲ್ಲ ಹುನ್ನಾರುಗಳು ನಡೆಯೋದಿಲ್ಲ. ಇವತ್ತು ಮತದಾರ ಪ್ರಜ್ಞಾವಂತಿದ್ದಾನೆ, ಮತದಾರ ಆಲ್ರೆಡಿ ಡಿಸೈಡ್ ಮಾಡಿದ್ದಾನೆ. ಇವತ್ತು ನಿಮಗೆ ಒಂದಲ್ಲ ಎರಡು ಬಾರಿ ಅವಕಾಶಗಳು ಕೊಟ್ಟಾಗಿದೆ. ಕೊಟ್ಟ ಮೇಲೆ ಬರೀ ಒಂದು ಸ್ಲೋಗನ್ ಹಾಕ್ಯಂತ ಮಾತಾಡ್ಕೊಂತ ಹೋಗಿದ್ದೀರಿ ಬಿಟ್ಟರೆ, ಉದಾಹರಣೆಗೆ ಇನ್ನೊಂದು ನಾನು ಹೇಳಬೇಕಾಗ್ತದೆ, ಈಗ BJPಯ ಮುಖಂಡರಿಗೆ ಒಂದು ಪ್ರಶ್ನೆ ಕೇಳಬೇಕಾಗ್ತದೆ. ಕಾಂಗ್ರೆಸ್ನವರು 20 ಅಂಶದ ಕಾರ್ಯಕ್ರಮ ಕೊಡುವ ಮುಖಾಂತರ ಇವತ್ತು ಇಡೀ ದೇಶದ ಅಭಿವೃದ್ಧಿಗೆ ಏನು ಇಲ್ಲದಿರುವಂಥ ಸಂದರ್ಭದಲ್ಲಿ ಇವತ್ತು ಅನೇಕ ರೀತಿಯ ಡೆವಲಪ್ಮೆಂಟ್ ಮಾಡಿದ್ರು. ಕಾಶ್ಮೀರದ ವಿಚಾರಗಳು ಬರ್ಬೋದು, ಪಾಕಿಸ್ತಾನದ ಮೇಲೆ 2 ಸಾರಿ ಇಂದಿರಾ ಗಾಂಧೀಜಿಯವರು ವಾರ್ ನಡೆಸಿ ಗೆಲ್ತಾರೆ, ಬಾಂಗ್ಲಾವನ್ನು ಡಿವೈಡ್ ಮಾಡಿಕೊಡ್ತಾರೆ, ಚೈನಾದ ವಿರುದ್ಧ ಸ್ಟ್ರಗಲ್ ಮಾಡ್ತಾರೆ. ಆದರೆ ನೀವೇನು ಮಾಡಿದ್ದೀರಿ ಮೋದಿಯವರೇ? ಬಾ ಎತ್ತಿದ್ರೆ ನಾನು ಇಲ್ಲಿ ಒಂದು ಕಮ್ಯುನಲ್ ಫೋರ್ಸನ್ನು ಕ್ರಿಯೇಟ್ ಮಾಡೋದಾ? ಅದು ಆಗಬಾರ್ದು. ಜೊತೆಗೆ ಇನ್ನೊಂದೇ ನಾನು ಏನು ಒಂದು ಸಂದರ್ಭ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ನೋಡಿ, ಇದು ಭಾಳಷ್ಟು ಜನರಿಗೆ ಅಥವಾ ಮಾಹಿತಿ ಇಲ್ವೋ ಅಥವಾ ಇದ್ರೂ ಬಹಳ ಪ್ರಜ್ಞಾವಂತರು ಸುಮ್ಮನಾಗಿದ್ದಾರೋ ಅನ್ನುವಂಥದ್ದೇ ನನ್ನೊಂದು ಯಕ್ಷ ಪ್ರಶ್ನೆ. ಸುಮಾರು ಕಾಂಗ್ರೆಸ್ಸು ಅನೇಕ ಪಕ್ಷಗಳು, ಅದರಲ್ಲಿ ವಾಜಪೇಯಿಯನ್ನು ಕ್ರೋಢೀಕರಿಸ್ಕೊಂಡು VP Singh ನಾದಿಯಾಗಿ ಚರಣ್ ಸಿಂಗ್ ಇರ್ಬೋದು, ಮೊರಾರ್ಜಿ ದೇಸಾಯಿ ಇರ್ಬೋದು, VP ಆಮೇಲೆ ಇಂದಿರಾ ಗಾಂಧೀಜಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಇವರೆಲ್ಲರ ಆಡಳಿತದಲ್ಲಿ ಸುಮಾರು 50 ವರ್ಷ ಆಡಳಿತ ಮಾಡಿದ ಸಂದರ್ಭದಲ್ಲಿ ಸುಮಾರು 48 ಲಕ್ಷ ಕೋಟಿ ಸಾಲ ಇತ್ತು ಇಡೀ ದೇಶದ ಮೇಲೆ ಅನ್ನುವಂಥದ್ದು ಒಂದು ಅಂಕಿಅಂಶ.
ಕೇವಲ 10 ವರ್ಷದ 9 ವರ್ಷದ ಅವಧಿಯಲ್ಲಿ BJPಯ ಭಾಳ ದೇಶನ ಅಭಿವೃದ್ಧಿಪಡಿಸಿದ್ವಿ ಅಂತ ಹೇಳುವಂಥ ಮೋದಿಯವರು 150 150 ಅಲ್ಲ 160 ಕೋಟಿ ಲಕ್ಷ ಸಾಲವನ್ನು ಮಾಡಿದ್ದೀರಲ್ಲ ನೀವು, ಇದೇನಾ ನಿಮ್ಮ ಅಭಿವೃದ್ಧಿ?
ಲಿಂಗರಾಜ್ ಅವರೇ, ಇವಾಗ ಸಂಸದ ರಾಘವೇಂದ್ರ ಅವರು ಈ ಅವರ 5 ವರ್ಷದ ಅವಧಿನಲ್ಲಿ ಶಿವಮೊಗ್ಗ ಜಿಲ್ಲೆನಲ್ಲಿ ಸುಮಾರು ಸೇತುವೆಗಳಾಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು ಮತ್ತು ವಿಮಾನ ನಿಲ್ದಾಣ, ಸ್ಪೆಷಲಿ ವಿಮಾನ ನಿಲ್ದಾಣ ಶಿವಮೊಗ್ಗದಲ್ಲಿ ಮಾಡಿದ್ದಾರೆ.
ಹ್ಞೂ ಹೇಳಿ ಸರ್.
ಅದರ ಹೆಮ್ಮೆ BJP ಪಕ್ಷದ ಹೆಮ್ಮೆ, ನಾನು ಗೆಲ್ಲಲಿಕ್ಕೆ ಅವೆಲ್ಲ ಕಾರಣ ಆಗುತ್ತೆ ಅಂತ BY Raghavendra ಅವರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅಲ್ಲ, ಇದು ನೋಡಿ, ಇವ್ರು ಹೆಂಗೆ ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ಹೊಂಟಿದ್ದಾರೆ ಅಂದರೆ, ವಿಮಾನದಲ್ಲಿ ಹಾರುವಂಥ ಜನಗಳು ಯಾರು ರೀ ಸ್ವಾಮಿ? ಜನಸಾಮಾನ್ಯರೇನ್ರಿ? ನಾವು ನೀವು ವಿಮಾನದಾಗ ಹೋಗಲಿ, ಆ ವಿಮಾನದ ಆ ಪ್ರಿಮಿಸಸ್ ಇದೆಯಲ್ಲ ನಿಮ್ಮ ಕಾಂಪೌಂಡು, ಅದ್ರ ಒಳಗೆ ಹೋಗಿ ಜನಸಾಮಾನ್ಯರು ಹೋಗ್ಲಿಕ್ಕೆ ಸಾಧ್ಯತೆ ಇದೆಯಾ? ಅದು ಮುಖ್ಯ ಅಲ್ರಿ. ಇವತ್ತು ಅಭಿವೃದ್ಧಿ, ಇದು ವಿಮಾನ ನಿಲ್ದಾಣ ತಂದ್ಬಿಟ್ಟಿವಿ ಅಂತ ಮಾತ್ರಕ್ಕೆ ಅಭಿವೃದ್ಧಿನ? ಹಾಗೆ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ರಾಘವೇಂದ್ರ ಅವರಿಗೆ, ಹಾಗೆ ಮುಂತಾಣದ ಅಭಿವೃದ್ಧಿ ಅಂತಲ್ಲ, ಮುಂದಡೆ ಬಂದ ತಕ್ಷಣ ಯಾವುದು ಪೆಸೆಟ್ ಕಾಲೇಜ್ ಇದೆಯಲ್ಲ ಸ್ವಾಮಿ, ಆ ಪೆಸೆಟ್ ಕಾಲೇಜು ಅಭಿವೃದ್ಧಿ ಅದು ಯಾರ್ದು? ಅದು ಸಾರ್ವಜನಿಕ ಸ್ವತ್ತಾ ಅಥವಾ ನಿಮ್ಮ ಖಾಸಗಿ ಸ್ವತ್ತಾ? ಇದ್ರ ಬಗ್ಗೆ ಸುಮ್ಮನೆ ಜನರಿಗೆ ಗೊಂದಲ ಆಗೋದು ಬೇಡ. ಆ ವಿಮಾನದಲ್ಲಿ ಓಡಾಡೋ ಜನಗಳು ಯಾರಪ್ಪ ಅಂತ ಹೇಳಿದ್ರೆ ಹೈಲಿ ಪ್ರೊಫೈಲ್ ಇರುವಂಥ ಜನಗಳು, ಇಂಡಸ್ಟ್ರಿಯಲಿಸ್ಟ್ಗಳು, ಅವ್ರಿಗೆ ಅನುಕೂಲ ಆಗುವಂಥ ಯಾವುದೋ ಇಂಡಸ್ಟ್ರಿ ತರಲಿಕ್ಕೆ ಅವ್ರ ಅನುಕೂಲಕ್ಕೆ ಬೆಂಗಳೂರಿಗೆ ಹೋಗ್ಬೇಕಪ್ಪ, ರಾಘವೇಂದ್ರ ಬೆಂಗಳೂರಿಗೆ ಹೋಗ್ಬೇಕು, ಯಡಿಯೂರಪ್ಪನವ್ರು ಬೆಂಗಳೂರು, ಅನಿವಾರ್ಯ ಡೆಲ್ಲಿ ಹೋಗಬೇಕು, ತಕ್ಷಣ ಇಲ್ಲಿ ಹೋಗ್ಬೇಕು, ರೈಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಬಸ್ಸಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಕಾರಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಅವರು ಆ ಥರದಲ್ಲಿ ಅದನ್ನು ಪ್ರೊಜೆಕ್ಟ್ ಮಾಡೋಂಥ ಅಗತ್ಯತೆ ಇಲ್ಲ. ಅದು ಜನಸಾಮಾನ್ಯರಿಗೆ ಯಾವುದೇ ರೀತಿಯ ಉಪಯೋಗ ಇಲ್ಲ. ಯಾಕೆಂದರೆ ರಸ್ತೆ ಮಾಡಿದ್ವಿ ಅಂತಾರೆ, ರಸ್ತೆಗಳಿಗೆ ಸುಣ್ಣ ಬಣ್ಣ ಹೊಡೆದಿದ್ದಾರೆ ಬಿಟ್ಟರೆ ಅಭಿವೃದ್ಧಿ ಏನು ನಾವು ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗೆಯೇ ಈಗಲೂ ಬನ್ನಿ, ಗ್ರಾಮಾಂತರ ಮಟ್ಟದಲ್ಲಿರುವಂಥ ಹಳ್ಳಿಗಳು ಖಂಡಿತವಾಗೂ ರಾಘವೇಂದ್ರ ಅವರಾಗಲಿ ಯಡಿಯೂರಪ್ಪನಾಗಲಿ BJP ಮುಖಂಡರುಗಳು ಯೋಚನೆ ಮಾಡಬೇಕು. ಕೇವಲ ಸಿಟಿಯಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋದಲ್ಲ. ಇಡೀ ಸಾಗರ ತಾಲೂಕಿನಲ್ಲಿರುವಂಥ ಗ್ರಾಮಗಳು ಎಷ್ಟಿದ್ದಾವೆ? 370 ಗ್ರಾಮಗಳಿದ್ದಾವೆ. 370 ಅಸಲಿ ಗ್ರಾಮಗಳು. 370 ಅಸಲಿ ಗ್ರಾಮಗಳ ಪೈಕಿ ಯಾವ ಊರಿನಲ್ಲಿ ಏನೇನು ಕೆಲಸಗಳು ಆಗಿದ್ದಾವೆ, ಏನೇನಾಗಿಲ್ಲ, ಅಲ್ಲಿಯ ಜನರ ಪರಿಸ್ಥಿತಿಗಳು ಹೆಂಗಿದ್ದಾವೆ. ಇವತ್ತು ಕೂಡ ಕರೆಂಟ್, ಇಲ್ಲಿ ನಾವು ಕರೆಂಟಿನ ಇಷ್ಟು ಉತ್ಪತ್ತಿ ಮಾಡ್ತೀವಿ, ಆ ಕರೆಂಟು ಎಷ್ಟೋ ಮನೆಗಳಿಗೆ ಕರೆಂಟ್ ಇಲ್ಲ. ಇವತ್ತು ಹಾಡಿಗಳಲ್ಲಿ ಜನ ವಾಸ ಮಾಡ್ತಿದ್ದಾರೆ. ಇವತ್ತು ನೀವು ಬಹುಶಃ ನೋಡಿರ್ಬೇಕು, ಎಷ್ಟೋ ಜನ ಹುಷಾರಿಲ್ಲದೆ ಸಂದರ್ಭದಲ್ಲಿ ದಂಡಿಗೆ ಕಟ್ಕೊಂಡು ಇದರಲ್ಲಿ ಗೋಣಿಲಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಂಥ ರಸ್ತೆ ಇಲ್ಲದಿರುವಂಥ ಕೆಲಸಗಳಾಗಿದ್ದಾವೆ. ಇದ್ರ ಬಗ್ಗೆ MP ಅವರು ಗಮನ ಹರಿಸ್ಬೇಕು. ಬಿಟ್ಟರೆ ನಾನು ಇದನ್ನು ಮಾಡಿಬಿಟ್ಟಿದ್ದೀನಿ, ಏರ್ಪೋರ್ಟ್ ಮಾಡಿಬಿಟ್ಟಿದ್ದೀನಿ, ಅಥವಾ ಮತ್ತೊಂದು ಎಂಥದ್ದೋ ತಂದುಬಿಟ್ಟಿನಿ, ಅಥವಾ ರಸ್ತೆ ಮಾಡಿಬಿಟ್ಟಿದ್ದೀನಿ ಶಿವಮೊಗ್ಗದಲ್ಲಿ, ಅದು ಅದಕ್ಕೆ ಪಾಟಿಗೆ ಅದು ಆಗ್ತದೆ ರೀ. ಇನ್ಕಮ್ ಇದೆ, ಶಿವಮೊಗ್ಗದಲ್ಲಿ ಇನ್ಕಮ್ ಇಲ್ವಾ? ಆದಾಯ ಇದೆ, ಆದಾಯಕ್ಕೆ ತಕ್ಕಂತೆ ಇಂಪ್ರೂವ್ ಮಾಡಬೇಕು ನಿಮ್ಮ ಕೆಲಸ. ನಾನು ಹಂಗಾರೆ ಯಾವತ್ತೂ ಇಲ್ದಿರುವಂಥ ಪೆಸೆಟ್ ಕಾಲೇಜು ನೀ ಯಾಕೆ ಕಟ್ಟಿದ್ದೀವಿ ಅಂತ ನಾವು ಕೇಳಕ್ಕೆ ಬರ್ತದಾ? ಅದು ಆಗಬಾರ್ದು. ಕನ್ಕ್ಲೂಡ್ ಇದರಿಂದ ಯಾವುದೇ ನಾವು ಓಟನ್ನು ಪರಿವರ್ತನೆ ಆಗ್ತೇವೆ ಅನ್ನುವಂಥ ಭಾವನೆಗಳು ಅವ್ರು ಇಟ್ಕೊಂಡ್ರೆ ಅದು ಅವರ ತಪ್ಪಿನ ಅಭಿಪ್ರಾಯ ಅಂತ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅನಿಸ್ತದಂತ ಕೇಳಿದ್ರೆ
ಸರ್, ಈಗ ಶಿವಮೊಗ್ಗ ಜಿಲ್ಲೆ ಲೋಕಸಭಾ ಚುನಾವಣೆ ತ್ರಿಕೋನ ಸ್ಪರ್ಧೆ, ಬಿ ವೈ ರಾಘವೇಂದ್ರರವರು ಮತ್ತು ಕೆ.ಎಸ್. ಈಶ್ವರಪ್ಪನವರು ಮತ್ತು ಗೀತಾ ಶಿವರಾಜ್ಕುಮಾರ್ ಮೂರ ತ್ರಿಕೋನ ಸ್ಪರ್ಧೆ ಅಂತ ಎಲ್ಲರೂ ಬಾಯಲ್ಲಿ ಬರ್ತಾ ಇದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಖಂಡಿತ ಇಲ್ಲ. ನನ್ನ ಅಭಿಪ್ರಾಯದಲ್ಲಿ ಈಗ ಬೇರೆ ಯಾರು ಏನೇ ಹೇಳಲಿ, ಕಾಂಗ್ರೆಸ್ಸು ಮತ್ತು BJPಗೆ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ಬಹುಶಃ ಈಶ್ವರಪ್ಪನವರು ಎಲ್ಲೋ ಒಂದು ಕಡೆಗೆ ಪಾಪ ನಗಣ್ಯ ಆಗ್ತಾಯಿದ್ದಾರೆ ಅನ್ನುವ ಆಗುವಂಥ ಸಾಧ್ಯತೆಗಳು ಇದೆ. ನಾವು ಯಾವುದೇ ಈಶ್ವರಪ್ಪ ಇರಲಿ ಅಥವಾ ರಾಘವೇಂದ್ರ ಅವರು ಇರಲಿ, ರಾಘವೇಂದ್ರ ಅವ್ರಿಗಿಂತ ಕನಿಷ್ಠ 1.5 ಲಕ್ಷ ಮತದಾನದಲ್ಲಿ ನಾವು ಗೆಲ್ಲುವಂಥ ಎಲ್ಲ ಸೂಚನೆಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂಥ ತಯಾರಿ ಕೂಡ ನಾವು ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡಿದೆ.
ಓಕೆ, ಧನ್ಯವಾದಗಳು.
Thank you.